ಎಲ್ಲರಿಗೂ ನಮಸ್ಕಾರ ರೀ. ಸುನೀತಾ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ಇವತ್ತಿನ ತಮ್ಮೇಲೆ ನೋಡುತ್ತಲೇ ಎಲ್ಲರಿಗೂ ಗೊತ್ತಾಗ್ತಿರ್ಬೋದು ವ್ಲಾಗ್ ಇಲ್ಲ ಅಂತೇಳಿ. ಹ್ಮ್, ಹೌದ್ರಿ, ಇವತ್ತ ನನ್ನ ಫಸ್ಟ್ ಯುಟ್ಯೂಬ್ ಪೇಮೆಂಟ್ ರಿವೀಲ್ ಮಾಡಾತೇನ್ರಿ. ಬರ್ರಿ, ಎಷ್ಟು ಆಗೈತಿ ನನ್ನ ಯುಟ್ಯೂಬ್ ಪೇಮೆಂಟ್ Proof ಸಮೇತ ತೋರಿಸ್ತೀನಿ. ಒಬ್ಬೊಬ್ರು ಅನ್ಕೊಂತಿರ್ತಾರ, ಈಗ ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡ್ತಿರೋರು ಅನ್ಕೊಂಡ್ ಬರುತ್ತಾ ನಿಜವಾಗ್ಲೂ ಯೂಟ್ಯೂಬಿಂದ ದುಡ್ಡು ಬರುತ್ತಾ? ಖಂಡಿತವಾಗ್ಲೂ ಬರುತ್ತೆ ರೀ. ನನಗೂ ಅದೇ ಡೌಟ್ಸ್ ಇತ್ತು ಮೊದ್ಲು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ. ಬಟ್ ಇವಾಗ ಕನ್ಫರ್ಮ್ ಆಗಿ ಭಾಳ ದಿವಸ ಆತ್ರಿ ನನಗೂ ಬರುತ್ತಂತೇಳಿ. ಬರ್ರಿ, ನನ್ನ ಫಸ್ಟ್ ಯುಟ್ಯೂಬ್ ಪೇಮೆಂಟ್ ಆಯ್ತು, ಎಷ್ಟಾಯ್ತು ಏನಾಯ್ತು ಸಮೇತ ತೋರಿಸ್ತೀನಿ ನಿಮ್ಗೆಲ್ಲರಿಗೂ. ಬರ್ರಿ, ಇವತ್ತು ಒಂದು ಸ್ವಲ್ಪ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿಗೆ ಒಂದಿಷ್ಟು ಸಲಹೆಗಳನ್ನು ಕೊಡಾಕ ಇಷ್ಟಪಡ್ತೇನೆ ರೀ. ತೋರ್ಸೋಕ್ಕಿಂತ ಮೊದಲು ಒಂದು ಎರಡು ನಿಮಿಷ ಅಷ್ಟೆ ಬರ್ರಿ, ಅದ್ರ ಬಗ್ಗೆ ಮಾತಾಡೋಣ. ನನ್ನ ಯುಟ್ಯೂಬ್ ಪೇಮೆಂಟ್ ಮೂರು ವರ್ಷದ ಶ್ರಮ ರೀ ಇದು. ನನ್ನ ಚಾನಲ್ ಸ್ಟಾರ್ಟ್ ಆಗಿ ಮೂರು ವರ್ಷ ಆಯ್ತು ರೀ. ಮೂರು ವರ್ಷ ಕಂಪ್ಲೀಟ್ ಆಯ್ತು. ಇವಾಗ ಫಸ್ಟ್ ಪೇಮೆಂಟ್ ಬಂತು. ಒಂದಿಷ್ಟು ಜನಕ್ಕೆ ಡೌಟ್ ಇರ್ತೈತೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಕೂಡಲೇ ದುಡ್ಡು ಬರುತ್ತೇನ ಅಂತ ಹೇಳಿ. ಹಂಗಿಲ್ರಿ ಪ್ರೊಸೆಸ್ ಇದೆ. ಯೂಟ್ಯೂಬ್ ಸ್ಟಾರ್ಟ್ ಆದ ಕೂಡಲೇನ ಒಂದು ನಾಲ್ಕು ವಿಡಿಯೋ ಹಾಕಿದ್ವಿ, ಹತ್ತು ವಿಡಿಯೋ ಹಾಕಿದ್ವಿ, ದುಡ್ಡು ಬರಲಿಲ್ಲಲ್ಲ ಅಂತ ಅನ್ಕೋಬಾರ್ದು. ಇದ್ರೊಳಗೆ ಕಂಟಿನ್ಯೂಯಸ್ ವಿಡಿಯೋ ಹಾಕ್ತಿರ್ಬೇಕು. ಒಂದು ಮೂರು ನಾಲ್ಕು ತಿಂಗಳಾದರೂ ಕಂಟಿನ್ಯೂಯಸ್ ವಿಡಿಯೋ ಹಾಕ್ಕೊಂತ ಇದ್ರಂದ್ರೆ ಖಂಡಿತವಾಗ್ಲೂ ದುಡ್ಡು ಬಂದೇ ಬರುತ್ತೆ ರೀ. ನಿಮ್ದು ಯಾಕೆ ಇಷ್ಟು ಲೇಟ್ ಆತಂತ ನೀವು ಅನ್ಬೋದು. ನೋಡ್ತಿರ್ಬೋದು ನೀವು, ನಾನು ಎಷ್ಟು ವಿಡಿಯೋಸ್ ಹಾಕ್ತೇನೆ ಕಂಟಿನ್ಯೂ ಅದ್ರೊಳಗೆ ನಾನು ವಿಡಿಯೋಸ್ ಹಾಕಿಲ್ಲ ರೀ. ದಿವಸ ವಿಡಿಯೋ ಹಾಕಿಲ್ಲ ನಾನು. ಒಂದಿಷ್ಟು ದಿವಸ ಕಂಟಿನ್ಯೂ ಹಾಕೀನಿ, ಒಂದು ಸ್ವಲ್ಪ ದಿವ್ಸ ಬಿಟ್ನಂದ್ರೆ ಒಂದು ತಿಂಗ್ಳು ಎರಡು ತಿಂಗಳಂತೂ ವಿಡಿಯೋಸ ಹಾಕಿಲ್ಲ ನಾನು. ಯಾಕಂದ್ರೆ ಒಂದು ಸ್ವಲ್ಪ ಫ್ಯಾಮ್ಲಿ ಅಂದ್ರೆ ನಮ್ದು ಅಗ್ರಿಕಲ್ಚರ್ ಫ್ಯಾಮ್ಲಿ, ಎಷ್ಟು ಕೆಲಸ ಇರುತ್ತೆ ಅಂತ ನೋಡಿ ಅದೀರಿ. ಆಮೇಲೆ ಮನ್ಯಾಗ ಒಬ್ರು ಇದ್ರಂದ್ರೆ ಒಬ್ರು ಇರಂಗಿಲ್ಲ, ಎಲ್ಲರೂ ಹೋಗಿರ್ತಾರ. ಹಿಂಗಾಗಿ ಎಲ್ಲ ಕೆಲಸನೂ ಆದ್ವಂದ್ರೆ ನನಗೆ ಭಾಳ ಕಷ್ಟ ಅನಿಸ್ತಂದ್ರೆ ನಾನು ಹಾಕಿರಂಗಿಲ್ಲ ವಿಡಿಯೋನ. ಅಂದ್ರೆ ವಿಡಿಯೋ ಮಾಡೋಕ್ಕೂ ಆಗಿರಂಗಿಲ್ಲ, ಎಡಿಟ್ ಮಾಡೋಕ್ಕೂ ಆಗಿರಂಗಿಲ್ಲ, ಹಾಕಕ್ಕೆ ಆಗಿರಂಗಿಲ್ಲ ನನಗೆ. ಕಂಟಿನ್ಯೂಯಸ್ ಅದು ಅದನ್ನ ಪ್ರೊಫೆಷನ್ನಾಗಿ ಯಾರು ತೊಗೊಂಡಾರ ಅವ್ರು ಒಂದು ವರ್ಷದೊಳಗನ ಪೇಮೆಂಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ಯಾರ. ಒಂದು ವರ್ಷ ಯಾಕ್ರಿ, ಎರಡು ತಿಂಗಳು ಮೂರು ತಿಂಗಳಿಗೆನ ಪೇಮೆಂಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ಯಾರ. ನಾನು ಇದನ್ನು ಪ್ರೊಫೆಷನ್ನಾಗಿ ತೊಗೊಂಡಿಲ್ಲ, ಇಲ್ಲಿವರೆಗೂ ತೊಗೊಂಡಿಲ್ಲ ನಾನು. ಯಾಕಂದ್ರೆ ನನಗಷ್ಟು ದುಡ್ಡಿನ ಅವಶ್ಯಕತೆನೂ ಇರಲಿಲ್ಲ. ಯಾಕಂದ್ರೆ ಅಂದ್ರೆ ಫ್ಯಾಮ್ಲಿ ಆ ಥರ ನನಗೆ ನಮ್ಮ ಮನೆಯವ್ರಾತು, ನಮ್ಮ ಮನೆ ಫ್ಯಾಮ್ಲಿ ಯಾವ ಥರನೂ ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲಿವರೆಗೂ ತೋರಿಸಿ ಕೊಟ್ಟಿಲ್ಲ. ಯಾಕಂದ್ರೆ ಗಂಡನ ಮನೆ ಕಡೆದವರು ಚೆನ್ನಾಗಿದಾರ, ತವ್ರ ಮನೆ ಕಡೆದವರು ಚೆನ್ನಾಗಿದಾರ. ನನಗೆ ಅದ್ರ ಅವಶ್ಯಕತೆನ ಬಿದ್ದಿರ್ಲಿಲ್ಲ ರೀ. ನಾನು ದುಡಿಬೇಕು, ಇಂಡಿಪೆಂಡೆಂಟ್ ಆಗಿರ್ಬೇಕಂತ ನನಗೆ ಆಸೆನೇ ಇರಲಿಲ್ಲ. ಈಗೂ ಇಲ್ರಿ ನನಗೆ ಇಂಡಿಪೆಂಡೆಂಟ್ ಆಗಿ ನಾನು ದುಡಿಬೇಕು ಅಂತ ಇಲ್ಲ. ಸುಮ್ಮನೆ ಏನೋ ಖಾಲಿ ಕೂಡಬಾರ್ದು, ಯಾವಾಗಲೂ ನನ್ನ ಮೈಂಡ್ ಬ್ಯುಸಿ ಆಗಿರ್ಬೇಕು. ನನ್ನನ್ನು ನಾನು ರಿಫ್ರೆಶ್ಮೆಂಟ್ ಇಟ್ಕೊಳ್ಳೋಕ್ಕೋಸ್ಕರನ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ. ಏನೋ ಒಂದು ನನ್ನನ್ನು ನಾನು ಗುರುತಿಸ್ಕೋಬೇಕು ಅಂಥೇಳಿ ಒಂದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ನಾನು. ಒಂದಿಷ್ಟು ವಿಡಿಯೋದೊಳಗೆ ಹೇಳೇನಿ ನಾನು, ನಾನು ಏನೇನು ಹಾಬೀಸ್ ಇದ್ದು ನಾ ಏನೇನು ಮಾಡ್ತಿದ್ನಿ ಅಂಥೇಳಿ. ನಾನು ಇವು ಹೆಣಿಕಿ, ಅದು ಹೆಣಿದು ಕಸೂತಿ, ಇವು ಗಂಟೆಣ್ಕಿ ಆ ಥರ ಎಲ್ಲ ನನಗೆ ಹಾಬಿ ಇತ್ತು. ಆಮೇಲೆ ನಾನು ಟೈಲ್ರಿಂಗ್ ಕಲ್ತ್ಕೊಂಡೆ, ಬ್ಲೌಸ್ ಹೊಲ್ಯಕ್ಕೆ ಸ್ಟಾರ್ಟ್ ಮಾಡಿದೆ, ಪಿಕೋ ಫಾಲ್ ಈ ಥರ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ ರೀ. ಆಮೇಲೆ ನಮ್ಮ ಸಿಸ್ಟ್ರ್ ಯೂಟ್ಯೂಬ್ ಬಗ್ಗೆ ಹೇಳಿದ್ಲು, ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಕೊಟ್ರು. ಹಂಗೆ ನನಗೆ ಯಾವಾಗ ಟೈಮ್ ಸಿಗ್ತೈತೆ ಅವಾಗ ನಾನು ವ್ಲಾಗ್ ಮಾಡ್ಕೋತ ಮಾಡ್ಕೋತ ಬಂದೆ ರೀ. ಕಂಟಿನ್ಯೂಸ್ ವಿಡಿಯೋ ಹಾಕಿಲ್ಲ ನಾನು. ನನಗೆ ಯಾವಾಗ ಟೈಮ್ ಸಿಗ್ತೈತಿ, ಒಂದು ಸ್ವಲ್ಪ ಹೊಲಕ್ಕೆ ಹೋದ್ರೆ ಅಂದ್ರೆ ನನ್ನ ಲೈಫ್ ಸ್ಟೈಲ್, ನನ್ನ ಹಳ್ಳಿ ಜೀವನ, ನನ್ನ ರೈತಾಪಿ ಕುಟುಂಬ ಯಾವ ಥರ ಐತಿ ಅದನ್ನು ನಾನು ತೋರಿಸ್ಕೊಟ್ಟೆ. ಬರ್ರಿ, ಇವತ್ತು ಒಂದು ಎರಡು ನಿಮಿಷ ಅಂತ ಹೇಳೇನಿ, ಅಷ್ಟನ್ನು ಮಾತಾಡೋಣ, ಜಾಸ್ತಿ ಮಾತಾಡೋದು ಬೇಡ. ಬೋರ್ ಹೊಡ್ಸಾಕತ್ತಲ್ಲಿ ಇವ್ರು ಯೂಟ್ಯೂಬ್ ಪೇಮೆಂಟ್ ಹೇಳ್ತೇನೆ ಅಂತ ಹೇಳಿ ಅಂತ ಅನ್ಕೋಬೇಡ್ರಿ. ಒಂದು ಸ್ವಲ್ಪ ಅಂದ್ರೆ ನೀವು ಯಾರು ಚಾನಲ್ ಮಾಡತ್ತೀರಿ ಅವ್ರಿಗೊಂದಿಷ್ಟು ನನ್ನ ಸಲಹೆಗಳನ್ನು ಕೊಡ್ತೇನೆ. ಅಂದ್ರೆ ಈ ನಿಮ್ಗೆ ಯಾವ ಥರ ವಿಡಿಯೋ ಮಾಡ್ಬೇಕ್ರಿ, ಹೆಂಗೆ ಮಾಡ್ಬೇಕಂತ ಇರ್ತೈತಿ. ದೇವರು ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಕೊಟ್ಟ ಕೊಟ್ಟಿರ್ತಾನೆ ರೀ. ಮನುಷ್ಯನಾಗಿ ಹುಟ್ಟಿಸಿದ ಮೇಲೆ ಎಲ್ಲ ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಇರ್ತೈತಿ. ಅದನ್ನ ಯೂಸ್ ಮಾಡ್ಕೋರಿ ಅಂತ ನನ್ನ ಅಭಿಪ್ರಾಯ ರೀ. ಈಗ ಹೆಣ್ಮಕ್ಳಿಗೆ ಅಂತ ಹೇಳಿ ಒಂದಿಷ್ಟು ಚಾನಲ್ ನೀವು ಸ್ಟಾರ್ಟ್ ಮಾಡ್ಕೋಬೋದು ಹೆಣ್ಮಕ್ಳು. ಅಂದ್ರೆ ಡೈಲಿ ವ್ಲಾಗ್ಸ್, ಡೈಲಿ ನೀವು ಏನೇನು ಕೆಲಸ ಮಾಡ್ತೀರಿ, ಮಾರ್ನಿಂಗ್ ಟು ಈವ್ನಿಂಗ್ ನೀವು ಏನೇನು ಮಕ್ಳಿಗೆ ಏನು ಟಿಫಿನ್ ಮಾಡ್ತೀರಿ, ಏನು ಕೆಲಸ ಮಾಡ್ತೀರಿ, ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ, ನಿಮ್ದು ಅಗ್ರಿಕಲ್ಚರ್ ಫ್ಯಾಮ್ಲಿನೋ ಅಥವಾ ಏನಾದರೂ ಜಾಬ್ ಮಾಡ್ತಾರೋ, ಜಾಬ್ ಮಾಡಿದ್ರೆ ನಿಮ್ದು ಮನೆಯಲ್ಲಿರೋ ಕೆಲಸ ನೀವು ಏನೇನು ಮಾಡ್ತೀರಿ, ನಿಮಗೆ ಏನಾದರೂ ಟ್ಯಾಲೆಂಟ್ ಇರುತ್ತೆ, ಅಥವಾ ರಂಗೋಲಿ ಹಾಕೋದಿರ್ಬೋದು, ಅಥವಾ ಏನಾದರೂ ಹೆಣಿತಿರ್ಬೋದು, ಏನರ ಟೈಲ್ರಿಂಗ್ ಮಾಡ್ತೀವಿ, ನಿಮಗೆ ಏನು ಟ್ಯಾಲೆಂಟ್ ಐತಿ ಅದನ್ನು ಹಾಕ್ಬೋದು, ಅಥವಾ ಡೈಲಿ ವ್ಲಾಗ್ಸ್ ಹಾಕ್ಬೋದು. ಆಮೇಲೆ ಟ್ರಾವ್ಲಿಂಗ್ ವ್ಲಾಗ್ಸ್, ನೀವೆಲ್ಲಾರ ಟ್ರಿಪ್ ಹೋದ್ರೆ ಆ ಪ್ಲೇಸ್ ಹೆಂಗೈತೆ ಅಂತ ಒಂದು ಸ್ವಲ್ಪ ವಿವರಣೆ ಮಾಡಿ, ಯಾಕಂದ್ರೆ ಎಲ್ಲರೂ ಟ್ರಿಪ್ ಹೋಗ್ತಿರ್ತಾರೆ, ನೋಡ್ತಿರ್ತಾರೆ ಸರ್ಚ್ ಮಾಡಿ, ಆ ಪ್ಲೇಸ್ ಬಗ್ಗೆ ನೀವು ಹೇಳ್ಬೋದು, ಎಷ್ಟು ಎಂಜಾಯ್ ಮಾಡಿದ್ರಿ ಅಂತ ಹೇಳ್ಬೋದು. ಅವು ವಿಡಿಯೋಸ್ ಭಾಳ ಓಡ್ತಾವ್ರಿ. ಆಮೇಲೆ ನೆಕ್ಸ್ಟ್ ರಂಗೋಲಿ, ಸಣ್ಣ ಸಣ್ಣ ರಂಗೋಲಿಗಳನ್ನು ಹಾಕಿ ನೀವು ಮಾತಾಡೋದು ಬೇಡ, ಬರೀ ಮ್ಯೂಸಿಕ್ ಅಷ್ಟೇ ಕೊಟ್ಟು ಸಣ್ಣ ಸಣ್ಣ ರಂಗೋಲಿಗಳನ್ನು ಹಾಕಿದ್ರೆ ಅವು ಭಾಳ ಚೆನ್ನಾಗಿ ಓಡ್ತಾವ್ರಿ. ಅವಕ್ಕೂ ಚೆನ್ನಾಗಿ ಯೂಟ್ಯೂಬ್ನವರು ಪೇಮೆಂಟ್ ಕೊಡ್ತಾರೆ. ಟ್ರಾವ್ಲಿಂಗ್ ವ್ಲಾಗಿಗೆ ಆಮೇಲೆ ರಂಗೋಲಿ ಚಲೋ ಪೇಮೆಂಟ್ ಬರುತ್ತಂತ ನಾ ಕೇಳೀನಿ.
ಮತ್ತು ನಿಮಗೆ ನಿಮಗೆ ಯಾವುದು ಟ್ಯಾಲೆಂಟ್ ಐತಿ, ಏನು ಹಾಬೀಸ್ ನಿಮಗೆ, ಏನಾದರೂ ಒಂದು ಕ್ರಿಯೇಟಿವಿಟಿ ಇರ್ತೈತಿ, ಏನಾದರೂ ಹೆಣಿತಿರ್ತೀರಿ, ಅಂಥವೆಲ್ಲ ತೋರಿಸ್ಕೊಡ್ಬೋದು. ಏನೋ ಒಂದು ತೋರಣ ಮಾಡ್ತೀರಿ ಬಾಗಿಲಿಗೆ, ಅದನ್ನು ತೋರಿಸ್ಕೊಡ್ಬೋದು. ನಿಮಗೆ ಯಾವುದು ಟ್ಯಾಲೆಂಟ್ ಐತಿ ಅದನ್ನು ಮಾಡ್ಬೋದು ರೀ. ಒಬ್ರಿಗೆ ಡೌಟ್ ಇರ್ತೈತಿ, ಇದ್ರೊಳಗೆ ಲಕ್ಷ ಗಂಟ್ಲೆ ದುಡ್ಡು ಮಾಡ್ಬೋದನ್ರಿ ಯೂಟ್ಯೂಬ್ನ್ಯಾಗ ಅಂತ ಕೇಳ್ಬೋದು ನೀವು. ಹೌದ್ರಿ, ಲಕ್ಷ ಗಂಟ್ಲೆನೂ ದುಡ್ಡು ಮಾಡ್ಬೋದು, ಅಷ್ಟು ಅರ್ನಿಂಗ್ಸ್ ಐತಿ ಇದ್ರೊಳಗೆ. ನೀವು ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕೊಂತ ಹೋದ್ರಿ ಅಂದ್ರೆ ಎಷ್ಟು ದುಡಿಬೋದಂತ ನಾ ಈಗ ಪ್ರೂಫ್ ಸಮೇತನ ತೋರಿಸ್ತೀನಿ ನಿಮ್ಗೆ. ಒಂದು ದಿವ್ಸಕ್ಕೆ ಚೆನ್ನಾಗಿ ವಿಡಿಯೋ ಓಡ್ಬೇಕು ಅಂದ್ರೆ, ಈಗ ನೀವೇನ್ರಿ ಐದು ಸಾವಿರ ಸಬ್ಸ್ಕ್ರೈಬರ್ ಅದಾರ ನಿಮ್ಗೆ, ನೀವೆಲ್ಲ ಲಕ್ಷ ಗಂಟ್ಲೆ ದುಡ್ಡಿನ ಮಾತಾಡಕತ್ತೀರಿ ಅಂತ ಹೇಳ್ಬೋದು ನನಗೆ. ನಾ ದುಡ್ಡು ಇಲ್ದಾಗೂ ವಿಡಿಯೋಸ್ ಮಾಡೇನಿ, ಈಗ ಸ್ಟಾರ್ಟಿಂಗ್ ದುಡ್ಡು ಬರತೈತಿ. ಲಕ್ಷ ಗಂಟ್ಲೆ ವ್ಯೂಸ್ ಬರೋರ್ದು ಗುರ್ತೈತಿ ನನಗೆ, ಅದಕ್ಕೆ ಹೇಳಾಕತ್ತೀನಿ ರೀ. ಲಕ್ಷ ಗಂಟ್ಲೆ ವ್ಯೂಸ್ ಬಂದ್ವು ಅಂದ್ರೆ ಚೆನ್ನಾಗಿ ದುಡ್ಡು ಅರ್ನ್ ಮಾಡ್ಬೋದು ಯೂಟ್ಯೂಬ್ ಒಳಗೆ. ನೀವು ಮನೆಯಲ್ಲೇ ಕುಂತು ಒಂದು ಎರಡು ಮೂರು ತಾಸು ಅದಕ್ಕೆ ಟೈಮ್ ಕೊಟ್ರೆ, ಅದಕ್ಕೆ ಎಡಿಟಿಂಗ್ ಟೈಮ್ ಕೊಟ್ರೆ, ಚೆನ್ನಾಗಿ ತಮ್ಮೇಲೆ ಎಲ್ಲನೂ ಮಾಡಿದ್ರಂದ್ರೆ ಲಕ್ಷ ಗಂಟ್ಲೆ ದುಡ್ಡು ಅರ್ನ್ ಮಾಡ್ಬೋದು ಯೂಟ್ಯೂಬ್ ಒಳಗೆ. ನನ್ನ ಯುಟ್ಯೂಬ್ ಪೇಮೆಂಟ್ ಮೊನ್ನೆ ಏಪ್ರಿಲ್ ಏಪ್ರಿಲ್ ಒಳಗೆ ಕಂಪ್ಲೀಟ್ ಆತ್ರಿ ಹಂಡ್ರೆಡ್ ಡಾಲರ್ ನನಗೆ.